ಲೋ ಕೃಷ್ಣ, ಎಲ್ಲಪ್ಪ ಹೋಗ್ತಾ ಇದೀಯಾ ಇಷ್ಟೊತ್ತಲ್ಲಿ? ಅಪ್ಪ, ಎಲ್ಲಾದ್ರೂ ಹೊರಟ್ರೆ ಎಲ್ಲಿ ಹೋಗ್ತೀಯ ಅಂತ ಕೇಳ್ಬಿಡದ? ನಾನು ಹೋಗಿದ್ ಕೆಲ್ಸ ಆಗ್ಲಿಲ್ಲ ಅಂದ್ರೆ ಥು, ನನ್ ಕರ್ಮ. ಲೋ ಕೃಷ್ಣ, ನಾನ್ ನಿನ್ ತಂದೆ ಕಣೋ, ನಾನ್ ನಿನ್ ತಂದೆಪ್ಪ. ನೀ ಹೊರಗ್ ಹೊಂಟ್ರ ಎಲ್ಲಿ ಹೊಂಟಿ ಅಂತ ಕೇಳ್ತಿ ಅಂತ ನನ್ಗ ಬೈತಿಯಲ್ಲೋ. ತಂದೆ ತಾಯಿ ಕೇಳಿದ್ರ ಅದೇನು ಆಗಲ್ಲಪ್ಪ. ಯಾಕೋ ನಿನ್ ತಲೆಯಲ್ಲಿ ಇಂತ ಕೆಟ್ಟ ಕೆಟ್ಟ ಯೋಚನೆ ಬರ್ತಾ ಇದಾವೆ. ನೋಡು ಕೃಷ್ಣ, ನಿನ್ನ ವಯಸ್ಸು ಇಂಥದಪ್ಪ, ಯೋಚನೆ ಮಾಡು, ವಿಚಾರ ಮಾಡಿ ಒಂದ್ ಯಾವ್ದಾದ್ರು ಒಳ್ಳೆ ಕೆಲ್ಸ ಮಾಡು. ನಾಲ್ಕು ದುಡ್ಡು ಸಂಪಾದನೆ ಮಾಡಿದ್ರ ಜಗತ್ತ ನಮ್ ಕೈಯಾಗ ಇದ್ದಂಗ ಇರ್ತೈತಪ್ಪ. ಅಪ್ಪ, ಯೋಚನೆ ಮಾಡೋದು ಇದೆಲ್ಲ ನಿನ್ ವೇದಾಂತ ನನಗ್ ಬೇಕಾಗಿಲ್ಲ. ದುಡ್ಡು ಹೆಂಗ್ ಸಂಪಾದನೆ ಮಾಡ್ಬೇಕನ್ನೋದು ನಂಗೆ ಗೊತ್ತು. ನಾನು ದುಡಿತೀನಿ, ನಾನು ಓದಿದ್ದೀನಿ. ಮತ್ತೆ ಮತ್ತೆ ಹೇಳಿ ನನ್ನ ತಲೆ ಕೆಡಿಸ್ಬೇಡ. ನೀನ್ ಈ ವೇದಾಂತದ ಮಾತುಗಳನ್ನ ಸುಮ್ನೆ ನನಗ್ ತಲೆ ಕೆಡಿಸ್ಬೇಡ. ನೋಡ್ ಮಗನೇ, ಒಂದ್ ಮಾತು ಹೇಳ್ತೀನಿ ನೆನ್ಪಿಟ್ಕೋ. ದುಡ್ಡಿದ್ರ ದುನಿಯಾನ ಕೊಂಡ್ಕೋಬೋದು, ಆದ್ರ ದುಡ್ಡಿಲ್ಲ ಅಂದ್ರ ಕಸದ್ಕಿಂತ ಕೀಡಾಗಿ ನೋಡ್ತಾರ ನಮ್ಮನ್ನ. ನಾ ಹೇಳುದು ನಿನಗ ಸಿಟ್ಟು ಬರ್ತೈತಿ, ಯಾಕಂದ್ರ ನಿನ್ನ ವಯಸ್ಸು ಅಂತ ಇದೈತಪ್ಪ. ನೋಡು ಮಗನ, ಉಡಾಳ್ ಹುಡುಗರ ಜೊತೆ ಸೇರಿ ಉಡಾಳ ಆಗ್ಬೇಡಪ್ಪ. ಚಂದಗ ಬಾಳೆ ಮಾಡುವಂಥದ್ದು ಯಾವ್ದಾರ ಒಂದ್ ಕೆಲ್ಸಕ್ಕೆ ಹೋಗು. ಮುತ್ತಿನಂತ ಹೆಂಡತಿ ಸಿಕ್ಕಾಳ, ಹ ನಾಲ್ಕು ದುಡ್ಡು ಸಂಪಾದನೆ ಮಾಡಿ ಚಲೋತ್ನಾಗ ಬದುಕಪ್ಪ, ಚಲೋತ್ನಾಗ ಬದುಕು.
ಲೋ ಕೃಷ್ಣ, ಹೆತ್ತ ತಂದೆ ತಾಯಿ ಮಾತನ್ನ ಕೇಳ್ರು. ನಾಳೆ ದಿನ ಹೆತ್ತ ತಂದೆ ತಾಯಿ ಮಾತು ಕೇಳಲಿಲ್ಲ ಅಂತ ಪಶ್ಚಾತ್ತಾಪ ಪಡ್ಬೇಕಾಕೈತಿ. ಹಿರಿಯರಿಲ್ದಿರೋ ಮನೆ, ಗುರು ಇಲ್ದಿರೋ ಮಠ, ಅದ್ ಗಾದೆ ಮಾತೆ ಐತಪ್ಪ. ನಾ ಹೇಳುದು ಸಿಟ್ಟು ಮಾಡ್ಕೋಬೇಡ, ಅರ್ಥ ಮಾಡ್ಕೋ. ಊಟ ಮಾಡ್ಕೊಂಡು ಹೋಗು. ನಂಗೆ ಊಟನೂ ಬೇಡ, ಏನು ಬೇಡ. ನನ್ನ ಫ್ರೆಂಡ್ಸ್ ವೇಟ್ ಮಾಡ್ತಾ ಇದ್ದಾರೆ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಏನೇ
ಏನ್ರಿ?
ಬೇಗ ರೆಡಿ ಆಗಿರು, ಬೇಗ ಬರ್ತೀನಿ, ಹೊರಗಡೆ ಕರ್ಕೊಂಡು ಹೋಗ್ತೀನಿ.
ಹಾಂ ಸರಿ ಆಯ್ತು.
ಏನವಾ, ನಿನ್ ಗಂಡ ಹೊರಗೆ ಹೋಗ್ತಾ ಇದ್ದಾನೆ, ಏನ್ ಮಾಡಿದೆ? ಸ್ವಲ್ಪ ಊಟಕ್ಕೆ ಕೊಟ್ಟು ಕಳ್ಸವ.
ಇರಿ ಮಾವ, ಬಂದೆ. ಮಾವ ತಕೊಳ್ಳಿ, ಊಟ ಮಾಡಿ. ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ, ಅವ್ರು ಯಾವಾಗೂ ಇದ್ದುತ್ತೇನೆ. ಫ್ರೆಂಡ್ ಬಗ್ಗೆ ಅಲ್ಲಿ ಫ್ರೆಂಡ್ಸ್ ಅಂತ ಅಲ್ಲಿ ಇಲ್ಲಿ ಸುತ್ತಾಡ್ತಾರೆ. ಯಾಕೆ ನೀವು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊತೀರಾ? ಊಟ ಮಾಡಿ.
ನೀನ್ ಊಟ ಮಾಡ್ದ?
ನಾನು ಆಮೇಲೆ ಅವ್ರು ಬಂದ್ಮೇಲೆ ಊಟ ಮಾಡ್ತೀನಿ, ನೀವು ಮಾಡಿ, ಮಾತ್ರೆ ತಗೋಬೇಕು.
ಸರಿ, ನೀನಾದ್ರೂ ನಿನ್ ಗಂಡಂಗ್ ಸ್ವಲ್ಪ ಹೇಳವ.
ನಿಮ್ಮ ಮಾತೆ ಕೇಳಲ್ಲ, ನಮ್ಮ ಮಾತೆ ಎಲ್ಲಿಂದ ಕೇಳಬೇಕು ಮಾವ?
ಈಗ ಒಂದ್ ರೂಪಾಯಿ ಇಲ್ಲ ಅಂದ್ರೆ ಈಗಿನ ಕಾಲದಲ್ಲಿ ಯಾರು ಕೊಡಲ್ಲವ.
ಹ್ಞೂ
ನಾವು ಅವಾಗ ಒಂದೊಂದ್ ರೂಪಾಯಿ ದುಡ್ಡು ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಪಟ್ಟಿದೀವಿ. ನನ್ ಮಾತು ಕೇಳಲ್ಲ, ನೀನಾರ ಸ್ವಲ್ಪ ತಿಳಿಸಿ ಹೇಳವ ನಿನ್ ಗಂಡಂಗ.
ಆಯಿತು ಮಾವ, ಬಂದ್ಮೇಲೆ ಮಾತಾಡ್ತೀನಿ, ನೀವು ಊಟ ಮಾಡಿ. ಊಟ ಮಾಡಿ ನಿಮ್ಮದೇ ನಿದ್ದೆ ಮಾಡಿ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಿಡಿ. ನಾನು ಸರಿ ಮಾವ, ನೀವು ಊಟ ಮಾಡಿ. ಅವ್ರು ಹೊರ್ಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋರು, ನಾನು ರೆಡಿ ಆಗ್ತೀನಿ, ಇಲ್ಲಾಂದ್ರೆ ಅದಕ್ಕೂ ಬೈತಾರೆ.
ಸರಿ ಕಣವ, ಆಯ್ತು.
ಹ್ಞೂ
ಏನೇ ರೆಡಿನಾ?
ಹಾಂ ರೆಡಿ ಇದೀನಿ, ಬನ್ನಿ.
ಎಲ್ಲಿ ಅಪ್ಪ ಕಾಣಿಸ್ತಾ ಇಲ್ವಲ್ಲ?
ಒಳಗಡೆ ಮಲ್ಕೊಂಡಿದ್ದಾರೆ.
ಊಟ ಮಾಡಿದ್ರಾ?
ಮಾಡಿಲ್ಲ.
ಏಕೆ?
ನೀವು ಬೆಳಗ್ಗೆ ಆ ಥರ ಬೈದ್ಬಿಟ್ಟು ಹೋದ್ರೆ ಮತ್ತೆ ಯಾರು ಊಟ ಮಾಡ್ತಾರೆ? ಆ ಥರ ಎಲ್ಲ ಬೈಯೋದು ನನಗೆ ಇಷ್ಟ ಆಗಲ್ಲ. ಯಾಕೆ ಆ ಥರ ಎಲ್ಲ ಬೈತೀರ? ಅವರು ಎಷ್ಟು ಮುದ್ದು ಗೊತ್ತಾ? ಅವರು ಎಷ್ಟೇ ಇದು ಮಾಡಿದ್ರು ನಿಮ್ಮನ್ನೇ ಕೇಳ್ತಾನೆ ಇರ್ತಾರೆ, ಬಂದ್ರಾ ಬಂದ್ರಾ ಕೃಷ್ಣ ಬಂದ ಅಂತ. ನೀವು ಆ ಥರ ಎಲ್ಲ ಬೈಬೇಡಿ, ನನಗೆ ಇಷ್ಟ ಆಗಲ್ಲ ಅವರೆಲ್ಲ ಆ ಥರ ಬೈದರೆ. ಮನೆ
ಮತ್ ಏನ್ ಮಾಡ್ಲಿ, ಎಲ್ಲಾದ್ರೂ ಹೊರಗಡೆ ಹೊರಟ್ರೆ ಆತರ ಕೇಳ್ತಾರೆ.
ಹಾಂ ಅವ್ರು ಕೇಳೋದು ಅವ್ರ ಸ್ವಭಾವ ಐತೆ, ಕೇಳ್ತಾರೆ. ಅದಕ್ಕೆ ಆ ಥರ ಅಂದ್ಬಿಡೋದ? ಅವ್ರ ಮನೆಗೆ ಯಾಕೆ ಹಿರಿಯವ್ರು ಹೇಳು, ಅವ್ರ ಮಾತು ಸ್ವಲ್ಪ ಕೇಳಬೇಕು ನಾವು ಚಿಕ್ಕೋರಾಗಿ.
ಆ ಥರ ಎಲ್ಲ ಬೈಬೇಡಿ, ನನ್ಗೆ ಅದೆಲ್ಲ ಇಷ್ಟ ಆಗಲ್ಲ.
ಸರಿ ಕಣೆ, ಆಯ್ತು. ಅಪ್ಪ ಎಲ್ಲಿದ್ದಾರೆ ಇವಾಗ?
ರೂಮಲ್ಲಿ ಮಲ್ಕೊಂಡಿದ್ದಾರೆ.
ಸರಿ ಆಯ್ತು, ನೀನ್ ಹೇಳೋದು ನಿಜ. ಮನೇಲಿ ಹಿರಿಯರು ಇರ್ಬೇಕಂತೆ. ನಾವು ಈ ವಯಸ್ಸಲ್ಲಿ ಕೋಪ ಮಾಡ್ಕೊಂಡು ಅವ್ರ ಮೇಲೆ ಆ ಥರ ಮಾತಾಡೋದು ತಪ್ಪಾಯ್ತು. ಹಂಗೆಲ್ಲ ಮಾತಾಡಬಾರ್ದು. ಬಾ, ಅಪ್ಪರನ್ನ ಸಾರಿ ಕೇಳೋಣ.
ಅವ್ರ ಹತ್ರ ಕ್ಷಮೆ ಕೇಳಿ.
ಆಯ್ತು ಬಾ. ಯಾಕಪ್ಪ ಕೃಷ್ಣ, ಯಾಕ ಸಪ್ಪಗದಿ? ಏನಾತು ಕೃಷ್ಣ, ಏನಾತಪ್ಪ? ಯವ್ವಾ ಸೊಸೆ, ನಿನ್ನ ಗಂಡ ಯಾಕ ಸಪ್ಪಗದ ನೋಡ್ಬೆ? ಏನಾತು ಮಗನ, ಯಾಕಪ್ಪ ಸಪ್ಪಗಿದಿ? ಏನಾತು ಹೇಳು.
ಮಾವ, ಬೆಳಗ್ಗೆ ಅವ್ರು ಅಂದಿದ್ದು ತಪ್ಪಾಯ್ತು ಮಾವ, ಸಾರಿ ಕೇಳ್ತೀನಿ.
ಸಾರಿ ಅಪ್ಪ, ಇನ್ ಮುಂದೆ ಯಾವತ್ತು ನಿನಗೆ ನಾನು ಎದುರು ಮಾತಾಡಲ್ಲ, ನೀನ್ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೀನಿ. ನೋಡು ಕೃಷ್ಣ, ಈಗಿನ ಸಮಾಜ ಒಂದು ಕನ್ನಡಿ ಇದ್ದಂಗಪ್ಪ. ಕನ್ನಡ್ಯಾಗ ನಾವು ನೋಡಿ ನಕ್ರ ಅದು ನಮ್ಮನ್ ನೋಡಿ ನಗ್ತೈತಿ, ನಾವು ಅದನ್ನ ನೋಡಿ ಹತ್ರ ಅದು ನಮ್ಮನ್ ನೋಡಿ ಹೇಳ್ತೈತಿ. ಈ ಸಮಾಜದಾಗ ಬದುಕ್ಬೇಕಂದ್ರ ಶಕ್ತಿ ಇರ್ಬೇಕು, ಯುಕ್ತಿ ಇರ್ಬೇಕು, ವಿದ್ಯೆ ಇರ್ಬೇಕು. ಅಂದಾಗ ಬದುಕಕ್ಕಾಗತ್ತಪ್ಪ. ಇಷ್ಟು ಚೆನ್ನಾಗಿ ಓದಿದ್ಯಾ, ಎಲ್ಲಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡಿ ಚಂದಾಗ ಬದುಕಪ್ಪ. ಪ್ರತಿಯೊಂದು ಮನೆಗೂ ಹಿರಿಯರು ಇರ್ಬೇಕಂತೆ, ಅಂದ್ರೆ ಆ ಮನೆ ಬಂಗಾರವಾಗಿರುತ್ತೆ. ಹಿರಿಯರ ಮಾತು ಕೇಳಿಲ್ಲ ಅಂದ್ರೆ ನಮ್ ಬದುಕು ಬಂಗಾರ ಆಗಿರಲ್ಲಪ್ಪ. ನನ್ ಕ್ಷಮಿಸ್ಬಿಡಪ್ಪ, ಇನ್ಯಾವತ್ತೂ ನಿನಗೆ ಎದುರು ಮಾತಾಡಲ್ಲ. ನೀನ್ ಹೇಳ್ದಂಗೆ ಒಬ್ಬ ಒಳ್ಳೆ ಮನುಷ್ಯನಾಗಿ ಬದುಕ್ತೀನಿ. ತಂದೆ ಹೇಳಿದ ಮಾತು ಯಾವತ್ತಿದ್ರೂ ಸತ್ಯ. ತಂದೆ ತಾಯಿ ಯಾವತ್ತಿದ್ರೂ ನಮ್ಮನ್ನ ಬೆಳೆಸೋದಕ್ಕೆ ನೋಡ್ತಾರೆ ಹೊರತು ಕೆಡೋದಕ್ಕೆ ನೋಡಲ್ಲ. ತಂದೆ ತಾಯಿ ಮಾತು ಯಾವತ್ತಿದ್ರೂ ಸತ್ಯ. ನನ್ ಕ್ಷಮಿಸ್ಬಿಡಪ್ಪ.
ದಯವಿಟ್ಟು ಕ್ಷಮಿಸ್ಬಿಡಿ ಮಾವ, ಯಾವಾಗ ಇರೋವರೆಗೂ ನಾನು ಜೋಪಾನ ಮಾಡ್ಕೊಂಡು ಹೋಗ್ತೀನಿ.
ನೋಡ್ತಮ್ಮ, ನಾಲ್ಕು ದುಡ್ಡಿದ್ರನ ನಿನ್ನ ಬಾ ಅಂತ ಕರೀತಾರ, ಇಲ್ಲ ಅಂದ್ರ ನಿನ್ ಯಾರು ನೋಡಲ್ಲ. ಅರ್ಥ ಮಾಡ್ಕೊಂಡು ನಿನ್ ಹೆಂಡತಿ ಜೊತೆಗೆ ಸುಖವಾಗಿ ಬಾಳಪ್ಪ. ಇಬ್ರು ಹಿಂಗ ನೂರ್ ಕಾಲ ಸುಖವಾಗಿ ಬಾಳ್ರಿ.